ಮಲ ಮಲ ಏನಮ್ಮ ಹೋಗಿ ಏನ್ ಮಾಡ್ತಾ ಇದೀ? ಬರೋಣ, ಅಡಿಗೆ ಮಾಡ್ಕೊಡೋಣ. ಆದ ಬುದಮ್ಮ, ನಾನೇ ಮಾಡ್ತೀನಿ ಗೊತ್ತೇ ಬುದು. ಹೆಸ್ರು ಏನ್ ಮಾಡ್ತಾ ಇದೀಯ? ಉಪ್ಪೆತ್ರ ಮಾಡದ ಅನ್ಬಿಟ್ಟು ಮಾಡ್ತಾವ್ನಿ ಕಣ್ಣಮ್ಮ. ಯಾರು ಉಪ್ಪೆತ್ರ ಕರ ಆಡ್ಸ್ಕೊಟ್ಟನು ಬುದು, ನಾನೇ ಮಾಡ್ತೀನಿ ಬುದು. ನನ್ನ ಮಗಳು ವಕ್ತನ ಕಲ್ತ್ಕೊಬಿಟ್ಟು ಬಿಡು. ಪೆದ್ದಿ ಪೆದ್ದಿ ಅಂತ ಆಡ್ಕೊತಿದ್ರು. ಈಗ ನನ್ನ ಮಗ ವಕ್ತನ ಕಲ್ತ್ಕೊಂಡದೆ. ಅಯ್ಯೋ, ನನ್ನ ಸೊಸೆ ಅಂತ ಒಸಿ ಆಡ್ಕೊತಿದ್ದೆ ನನ್ನ ಮಗಳನ್ನ. ನನ್ನ ಮಗಳು ಕಷ್ಟ ಸುಖಕ್ಕಾಗಲ್ಲ ಅಂತ ಅವಳ ಸೊಸೆ ಸರಿಯಾಗಿ ಇಡಿಸಿದ್ಲು ಅವಳಿಗೆ. ನಮ್ಗೆ ಹೆಂಗಲ್ಲ ಸಾಯಿ. ಯಪ್ಪ, ನಮ್ಮ ಅಕ್ಕೋದು ಒತ್ತಿ ಕೆಟ್ಟೋದಲ್ಲ. ಒಂದ್ ಗ್ಯಾತ್ನು ಮಗ್ನಿಲ್ಲ, ಒಂದ್ ತವನು ಮಗ್ನಿಲ್ಲ, ಎಲ್ಲಾನು ಕಿಕ್ಕೊಬಿಟ್ರು. ನನ್ ಗಂಡ ಬೇಕು ಇಟ್ಕೋದು ಗಂಡ ಅಂದ್ರೆ ಬ್ಯಾದ ಬ್ಯಾದ ಅನ್ಬಿಟ್ಟ. ನಂಗೆ ಎತ್ ಕಟ್ಟ ಗೊತ್ತಾ ಈಗ ಅಗ್ಗೆನೆಲ್ಲನು ಮಾದಕ್ಕೆ. ಈಗ ನಾನು ಅಗ್ಗೆನೆಲ್ಲನು ಮಾದಿಲ್ಲ ಅಂದ್ರೆ ನನ್ನ ಕೆಲಸ ಮಾಡೋಕ್ಕಾಯ್ತಿಲ್ಲ, ಇವಳು ತದ್ದಿಲ್ಲ ಅಂದ್ಬಿಟ್ಟು ಹಾಕತ್ತಾರೆ ನನ್ನ. ನಾನು ಏನು ಮಾದನೆ ಈಗ? ಬರೀ ಎಲ್ಲಾನು ಕಟ್ಟನೆ ಕೊತ್ತದೆ ನನಗೆ. ನಮ್ಮ ಅವನ ಮನೆಗೆ ಗ್ಯಾತ್ ಇಟ್ಕೊಬತ್ತೀವಿ ಮಧ್ಯಾಹ್ನಕ್ಕೆ ಹೋಗ್ಬಿಟ್ಟು ನಾನು. ನನ್ನ ಕೈಲಿ ಆಯ್ತಿಲ್ಲ ಕಣ್ಣಪ್ಪ ಒಲ್ಲೆಲ್ಲ ಅಗ್ಗೆ ಮಾಡೋಕ್ಕೆ. ಶಿವ, ಇದೊಂತಲ್ಲಿ ಉಪೇತ್ರ ಮಾಡಿ ಮಗ್ಬಿಡ್ತೀನಿ. ಇನ್ನು ಮುಂದಕ್ಕಂತೂ ನಾನು ಅಗ್ಗೆನೂ ಮದಕ್ಕಿಲ್ಲ, ಏನೂ ಮದಕ್ಕಿಲ್ಲ. ಗ್ಯಾತೆ ಬೇಕು ನನಗೆ. ಹೆಂಗ್ ಮಾಡೋದು? ಇದಪತಿ ಕಟ್ಟ ಮಾಡ್ಕೊಂಡು ನಾನು. ಈಗ ಮೆಂತಿಕಾಯಿ ಬೇಯ್ತಾ ಇರ್ಲಿ, ನಾನು ಪತ್ತು ತೋಪ್ ತೋತ್ಕತೀನಿ. ತೆಮ್ಲು ಕಣ್ಣಪ್ಪ, ತೆಮ್ಲು ಮೆಂತಿಕಾಯಿ ತೆಮ್ಲು. ಮಲ ಮಲ, ಅದೇ ಯಾಕಮ್ಮೆ ಮೆಣಸಿಕಾಯಿ ಸೀಸ್ತಾ ಇದೀ? ಮೆಂತಿಕಾಯಿ ಉದಿತಮ್ಮಿ ತುಂಬಿದಮ್ಮ. ಎತ್ತು ಘಾಟು ಮೆಂತಿಕಾಯಿ. ಈಗೆಲ್ಲ ಘಾಟ್ ಬರಂಗ್ ಉರಿತಾ ಕೂತದಲ್ಲ ಹೆಣ್ಣು. ಅಯ್ಯೋ ಅಯ್ಯೋ, ನೀನ್ ಬಾಗಿಟ್ಟಾಕ ಮೆಣಸಿಕಾಯಿ ಒಲೆ ಮೇಲೆ ಸುರ್ದ್ಬಿಟ್ಟದು. ಏನ್ ಮಾಡ್ತಾ ಕೂತಿದ್ಯವ ನೀನು? ಇಟ್ಟಾವ್ನಿ ಕಣ್ಣಮ್ಮ ತಪ್ಪು ತೋಟಕ್ಕೆ. ನಿನ್ನ ಮಂಗಿ ಅನ್ನೋದು ಇನ್ನೇನ್ ಮಾಡಕವ ಮಂಗಿ ಅನ್ನೋದು? ಮೆಣಸಿಕಾಯಿ ಒಲೆ ಮೇಲೆ ಹಾಕೊಂಡು ಕೂತಿದ್ದಲ್ಲ ಹೊಸಿ ಘಾಟ. ಕುತ್ತದ ಇಲ್ಲಿ ರೊಟ್ಟಿ ರೊಟ್ಟಿ ಕೈಯ ಇಡ್ತೀನಿ. ನಾನ್ ಬೈಲಿ ತುಂಬಿದಮ್ಮ. ಅಯ್ಯೋ ಮಂಗಿ, ಮೆಣಸಿಕಾಯಿ ಬೇಯಕ್ ಬಿಟ್ಟಾರ ಹುರಿದ್ಬಿಟ್ಟು ಕೈ ಆಡ್ಬಿಟ್ಟು ಕೆಳಗೆ ಕಿಳ್ಕೊಂಡ್ಬಿಟ್ಟು ತುಂಬಿದಮ್ಮ. ಕಾಲೆಲ್ಲ ಬೇಯ್ತಾವ ನಂಗೆ ತಲಾ ಚೆನ್ನಾಗಿ ಬೇಯ್ಲಿ ಬಿಡ್ತೀನಿ ನೋಡಿ. ಹೊಡೆದ್ಬಿಟ್ಟ ಕುಡಿಲಿ. ಅಯ್ಯಪ್ಪ ಅಯ್ಯಪ್ಪ, ಒಂದು ಬಟ್ಟೆನಾರ ಮಡಿ ಕಡಿದಲ್ಲ, ಒಂದು ಬಟ್ಟೆನಾರೇ ಕೈ ಸುಟ್ಬಿಡ್ತಲ್ಲ. ಮಗಿನ ಮಕ ನೋಡಿದ್ರೆ ಹೊಟ್ಟೆ ಉರಿ ಬೆಂಕಿ ಆಯ್ತದಲ್ಲ. ಅಲ್ಲ, ನನ್ನ ಸಾವತಿ ಮಕ್ಕಳು ಇರೋ ಪರವನ್ನೆಲ್ಲ ಎತ್ಕೊಂಡೋಗಿ ಮಡ್ಕೆ ಬಿಟ್ಬಿಟ್ಟು ಹೋಗೋರಲ್ಲ ಮಡ್ಕೆ. ಆ ಈ ಕುಳ್ಳ ನಾಟ್ಕಳೆ ಸಾಮಾನ್ಯದನ ನೀನು ಒಳ್ಳೇದಾಗಕ್ಕೆ ಜೀರ ಆಗ್ಬೇಕಲ್ಲ ಇವನು, ಒಳ್ಳೆ ದಾನಕಾರ ಆಗ್ಬೇಕಲ್ಲ. ಅದಕ್ಕೆ ಆ ಬೆಣ್ಣ ಮಡ್ಕೆ ಮಡಿಕೊಂಡು ಎಲ್ಲಾನು ಕೊಟ್ಟು ಕಳ್ಸಾನೆ. ನನ್ನ ಹಾಡ್ಕೊಂಡು ಬುದ್ಧಿದಿಂಗೆಲ್ಲ ಆಯ್ತಿತ್ತ. ಸೊಸೆರು ಸೊಸೆರು ಅಂತ ತಲೆ ಕುಡ್ಸ್ಕೊಂಡಿದ್ಲು. ಸರಿಯಾಗಾಯ್ತು ಬಿತ್ತಲಿಗಂತೂ. ಇನ್ನೂ ಆಗ್ಬೇಕು ಅವಳಿಗೆ, ಇನ್ನುವೇ ಇನ್ನೂ ಆಗ್ಬೇಕು. ಇಟ್ಟೆ ಎತ್ತಿಸ್ಬೇಕಾಯ್ತು ನನ್ನ ಸಾವತಿ ಮಗಳ. ಏನ್ ಮಾಡಿ ನನ್ನ ಕುಳ್ಳಿನಿಂದ ಉಳ್ಕೊಳಂಗಾಯ್ತು. ಬುದಮ್ಮ ತಿಕ್ಕಿಲ್ಲ ತಂದೆಗಂತ ಯಾಕಂಗ್ ಬೋದಿ ಅತ್ತಾಗೆ ಬುದಮ್ಮ ಪರವಾಗಿಲ್ಲ, ಆಟ ಆಡ್ಕೊಂಡು ಕೂತ್ಕೋ. ನಿನ್ಗೆ ಮಾಡ್ಕೊಂಡಿದ್ದಾಗ ಮಾಡ್ತಾರಕತ್ ನಿನ್ಗೆ ಹಾಕಿದ್ಲು. ನಾನು ಸೊಸೆರಾಯ್ತ, ನನ್ನ ಸೊಸೆರಾಯ್ತು ಅಂತ ನನ್ನ ಎಣ್ಣ ಪೆದ್ದಿ ಪೆದ್ದಿ ಅಂತ ಏನ್ ಮಾನ ಮರದಿ ಕಳಿಯೋಳು. ಇವತ್ತು ಬಂದವಳೆ ಅವಳ ತಕೆಯ ಗುಡ್ಸಟ್ಟಾಡ್ತಾಳೆ ಗುಡ್ಸಟ್ಟಾಟವ. ಬಾಯ್ಲಿ ತಗೆ. ಅದೇನಾದ್ರು ಸೊಪ್ಪಿನ ಮುಂದೆ ಸೊಪ್ಪನೇ ನೋಡ್ಕೊಂಡು ಕೂತಿದ್ದಿ. ಸೊಪ್ಪು ತೋತಾಯ್ತು ಕಣ್ಣಮ್ಮ, ಬೆಂದಾಗ್ತಾನ ಕಾಲು ತಾಕ ಹಾಕದ ಅನ್ಬಿಟ್ಟು ನೀರ್ ತಗೊಬರ್ಬೇಕು. ಮೊದಲು ಸೊಪ್ಪು ನೇರ್ತಾರ ನಾವ ಹಂಗೆ ಸೋಸೆ ಹಂಗೆ ಸರ್ಕಾಕಿಟ್ಬಿಟ್ಟು ಬಾಯ್ಲಿ ತಗೆ ಹೋಗ್ಬಿಟ್ಟು ಸೊಪ್ಪು ನೇಕ್ ಹೋಗ್ಬೇಕು, ಆ ತೊಳಿಬೇಕು ಕಣವ. ಹಂಗೆ ಯಾಕರ? ಅಯ್ಯೋ ಅಮ್ಮ, ಹಂಗೆ ಹಾಕುದ ಅನ್ಕೊಂಡ್ ಕೂತಿದ್ದೆ ನಾನು. ಏ ಕೆಲಸ ಬರೀಕಿಲ್ಲ ಕತೆ. ಒಂದು ವಾರ ನನ್ನ ಟ್ರೈನಿಂಗ್ ತಕೋ, ನಾನು ಹೇಳಿ ಹೇಳಿ ಕೊಡ್ತೀನಿ. ನನ್ನ ಪಕ್ಕದಲ್ಲಿ ಕೂತ್ಕೊಂಡು ಅವ ನನಗೆ ತಿರ್ಗಾಡಕ್ ಆಯ್ತಿಲ್ಲ, ಕೂತ್ಕೋತೀನಿ. ಎಲ್ಲ ನನ್ನ ನಡಿಪೋದು ತಂದು ಮಡ್ಗು, ನಿನಗೆ ಹೇಳ್ಕೊಟ್ಟನು ಕೆಲಸಗಳ ಆಯ್ತಾ? ಬೋಯ್ಲಿ ನಾನು ಕಾರ್ ಆಡ್ಸ್ಕೊತೀನಿ.
ಬೈದಿ ನೀನು ಇದೇನೇ ಸಾರಿ ದಿನ ಹಾಕಿದಿ? ತಗ್ನಿ ಕಾಲ ಹಾಕಿನಿ ಕಣ್ಣಮ್ಮ ಬೇಯಕ್ಕೆ. ಕಾಳು ಹಾಕದ ಹೋಗ್ಲಿ ಸೋಸ್ತೋ ಇಲ್ವಾ? ಓದ್ತೀವ್ನಿ. ಒಂದ್ ಕೆಲಸ ಮಾಡು ಮಗ, ತಗ್ನಿ ಕಾಳು ಹಾಕಿನಿ ಅಂತಿದಿ. ಸುಮಾರು ದಿವಸ ಆಯ್ತು ಮಗ ಬುಸ್ತಿ ಒಗ್ಗರಣೆ ಮಾಡ್ಕೊಂಡು ಒಗ್ಗರಣೆ ಮಾಡ್ಕೊಳಕ ಮಗ. ತಗ್ಗಿ ಕಣ್ಣಮ್ಮ, ಹಂಗಂದ್ರೆ ನಾನು ನೀ ತಕ ಬಂದು ತಪ್ಪು ತೊಳ್ಕೊತೀನಿ. ನೀನ್ ಬಿದ್ ಬಿದ್ನೆ ಕಾಲು ಹಾಕ್ಬಿಟ್ಟು ಬಿದ್ನೆ ಬತ್ತಿ ಪಲ್ಯ ಮಕ್ಕೋದಮ್ಮ ಚೆನ್ನಾಗಿ ಮಾಡ್ತಿದ್ದಿ ಕಣತೆ. ಈಗ ಅಕ್ಕಿ ಕಿಲ್ಕಿರಿ ತಾನೆ ಅಕ್ಕಿ ಹಾಕ್ಬಿಟ್ಟು ಇಲ್ಕಿವ್ನಿ ಅಮ್ಮ. ಹಂಗೆ ಒಂದ್ ಇಪ್ಪತ್ತು ಹಿಟ್ಟು ಮಾಡ್ಬಿಡದ. ಹಿಟ್ಟು ನಂಗೆ ತಿಗ್ಗಕ್ ಬದಕಿಲ್ಲ ಕಣಮ್ಮ. ನಿಮ್ಮ ಅತ್ತೆಲ್ಲ ಹುಡಿಯ ಎಮ್ಮೆ ಹಂಗವಳೆ ತಿರುಗ್ತಾಳಂತೆ. ಎಲ್ಗೋದ್ಲಿ ಈಗ? ತಗೆ ಬತ್ತೆಗೋಲಿದ್ದ ಬತ್ತೆ ತಕೊಂಡು ಒತ್ತಕ್ ಹೋಗದೆ ಒಕ್ಕೊಂಡು ಬತ್ತೀನಿ ಅನ್ಬಿಟ್ಟು ಕಾಳುರ ನಿಲ್ತಲ್ವಲ್ಲ, ಮನೇಲಿ ಹಿಟ್ಟು ಮಾಡ್ಬೇಕಾಯ್ತು ಅನ್ಕೊಂಡು ಓಡಾಡ್ತಿದ್ದಾಳ. ತಂದ್ಬಿಡು ಮಾಡ್ತಾಳಂತೆ. ಸಂಜೆಯಿಂದ ನಾನು ಬರೇಕಿಲ್ಲ ಕಣತೆ. ಬೇಕಾದ್ರೆ ಬೆಳಿಗ್ಗೆ ತೊಳೆದು ಮಾಡ್ತೀನಿ, ಕಸ ಗಿಸ ಗುಡಿಸ್ಕೊಡ್ತೀನಿ, ಅಡಿಗೆ ಮಾಡಕ್ಕಿಲ್ಲ ಅಂತ ಅನ್ನು. ಅದಕ್ಕೆ ಒಲೆಯಲ್ಲಿ ಸಾಯ್ತಾ ಕೂತಿದ್ದೀನಿ ನೀನು. ತದ್ದೆ ಬುದಮ್ಮ, ಹಂಗೆ ಮಾಡ್ತೀನಿ. ನೀನೇನೆಲ್ಲ ಅವಳು ಹೇಳಿದ್ರು ಮಾಡ್ತೀನಿ ಅಂತಿದ್ದೀನಿ, ನಾನು ಹೇಳಿದ್ರು ಮಾಡ್ತೀನಿ ಅಂತಿದ್ಯಲ್ಲ ನೀನು. ಮೆಣಸಿನ್ಕಾಯಿ ಬೇರೆ ಕೆಂಪು ಕುರಿಬೇಕಾಯ್ತು, ಸೀದೋದ್ ಬಾಂಡ್ಲಿಗೆ ಹಾಕ್ಬಿಟ್ಟು ಎಲ್ಲ ಕರಡಿಗೆ ಎಲ್ಲ ಕರ್ಗ ಕೂತವೆ, ತಿರುಗಿಸಿಲ್ಲ ಮಾಡಿವಿಲ್ಲ. ಇನ್ನೇನು ಮಾಡೋದು, ಇನ್ನೇನು ಮಾಡೋಕ್ಕಾಗಿಲ್ಲ. ಖಾರ ಆರಿಸ್ಬಿಟ್ಟು ಪೆಸರು ಖಾರ ಆರಿಸ್ಬಿಟ್ಟು ತಳು ಸೊಪ್ಪ ಕುಯ್ದ್ಬಿಟ್ಟು ಹಾಕ್ಬಿಟ್ಟು ಪಲ್ಯ ಮಾಡಕ್ಕದೆ ಹಿಟ್ಟು ಮಾಡ್ಬಿಡ್ತೀನಿ. ಅಕ್ಕಿ ಹಾಕಿ ಮಡ್ಗಳಲ್ಲ. ಇಲ್ಲೂ ಮಡಿಕೊಂಡಿದ್ದಲ್ಲ ಮಗ, ಬೆಳ್ಳುಳ್ಳಿ ಜೀರಿಗೆ ಮೆಣಸು ಉಪ್ಪು ಎಲ್ಲ ಹಾಕೊಂಡು ಅಲ್ಲೂ ಹಾಕಿದಿ ಇಲ್ಲೂ ಹಾಕಿದಿ ಯಾವ ಯಾವ್ದಕ್ಕೆ? ಇದು ಪಲ್ಯ ಮಾಡಕ್ಕೆ, ಇದು ಪೆತ್ತು ಕಾದ ಮಾಡಕ್ಕೆ ಹೋಗೋಳೆ. ಇಲ್ಲೂ ಮಡಿಗು ಅಲ್ಲೂ ಮಡಿಕೊಂಡು ಕೂತಿದೀಯ ನೀನು. ಪುಟ್ಟಿ ಕಣವ, ಮನೆಗೆಲ್ಲ ಊಟ ಮಾಡ್ದಂಗಾದರು ಹಂಗಾರೆ ಇವು ತಾಕ ಬಾಂಡ್ಲಿರು ಅಲ್ಲೇ ಮಡ್ಗು, ಇವೇ ಪೆಸರು ಖಾರ ಆಡ್ಸ್ಕೊಳಕೈತೆ.
ಅಮ್ಮ ಆಯ್ತಮ್ಮ ಅಡುಗೆ?
ಇನ್ನೂ ಆಗಿಲ್ಲ.
ನಮ್ಮ ನಿಮ್ಮ ಕತೆ ಏನು ಮನೆ ಒಳಗೆ ಇರಕಾಯ್ತಲ್ಲ, ಏನು ಘಾಟ್ ಮಾಡಿ ಮುಡ್ಗಿದ್ರಲ್ಲಮ್ಮ, ಇದು ಏನಮ್ಮ ಇದು? ಹಾಗಾಗಿ ಇನ್ನೂ ಇಬ್ರು ಸೇರ್ಕೊಂಡು ಇನ್ನೂ ಅಡುಗೆ ಆಗಿಲ್ವಾ?
ಮಾತಾಡ್ತಿದ್ದೀಕಲ್ಲ, ನಾನು ಈಜ್ ಕೂತಿದ್ದಿಲ್ವಾ? ಬಂದೆ ಕಲ್ಲ, ನೀನು ಇಡ್ತಿ ಆಟ ಹಾಕಿದ್ರತ್ತ ನೋಡೋದ ಅನ್ಬಿಟ್ಟು.
ಕಣಮ್ಮ ಅವ್ರಿಗೆ ಗೊತ್ತಾಯ್ಕಿಲ್ಲ ಏನಿಲ್ಲ, ಒಂದೆರಡು ಮೆಣಸಿಕಾಯಿ ಹುರ್ಕೊಡ್ಬೇಕು ತಾನೆ ನೀನು. ಏನು ಹಿಂಗೆಲ್ಲ ಘಾಟ್ ಮಾಡ್ಕೊಂಡು ಕೂತಿದ್ರಲ್ಲ.
ನನಗೇನಪ್ಪ ಗೊತ್ತು ನೀನು ಇಡ್ತಿ ಮೆಣಸಿಕಾಯಿ ನೂರು ಯಾಕೆ ಬರಕಿಲ್ಲ ಅಂತ.
ಅಮ್ಮ ಎಲ್ಲ ಅವ್ವ ಅವ್ವ ಅಡುಗೆ ಅಡುಗೆ ಮಾಡೋದು ಬಿಟ್ಬಿಟ್ಟು ಅದು ಎಲ್ಲಿಗೆ ಹೋಗಿದ್ದದು?
ಅಯ್ಯೋ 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 ಅಯ್ಯೋ, ಹಿರಿ ಸೊಸೆರಂದ್ರೆ ಬುದ್ಧಿವಂತಿರಕಲ್ಲ, ಅಡಿಗೆ ಮಾಡ್ಕೊಡೋಳು ಬುದ್ಧಿವಂತಿರು. ಮಾಡ್ಕೊಡ್ಲಿಲ್ಲ ಅಂದ್ರೆ ಕೆನ್ನೋಗ್ತೀವಿರಲ್ಲ, ಮಾಡ್ಕೊಡೋಳು. ಇಳು ಪೆದ್ದಿ ಅಲ್ವಪ್ಪ, ಅದಕ್ಕೆ ಅಡಿಗೆ ಕೆಲಸ ದಬಾಕ್ಬಿಟ್ಟು ಹೋಗೋಳೆ. ನಿಮ್ಮ ಅಣ್ಣ ಇಡ್ತಿರು ಒಂದು ಗ್ಯಾಸ್ ಮಡಗಿಲಕಲ್ಲ, ಒಂದು ಮಿಕ್ಸಿ ಮಡಗಿಲ್ಲ, ಒಂದು ನೆಟ್ಕಿನ ಪಾತ್ರೆ ಮಡಗಿಲ್ಲ. ಆ ಕಾಲದಲ್ಲಿ ನಮ್ಮ ಕಾಲದಲ್ಲಿ ನಿಸ್ತಿದ್ ಬರಂಗೆ ಮಾಡ್ಕೊಳ್ಳ ಹಳೆ ಪಳೆ ಮಾಡ್ಕೊಳ್ಳೆಲ್ಲ ಬಿಟ್ಬಿಟ್ಟು ಎಲ್ಲ ಎತ್ಕೊಂಡು ಹೋಗೋರೆಕಲ್ಲ, ಎತ್ಕೊಂಡು ಹೋಗೋರೆ. ನನ್ನ ಮಗಳನ್ನ ಪೆದ್ದಿ ಅನ್ಬಿಟ್ಟು ಇಂಥ ಮೋಸ ಮಾಡ್ಬಿಡ್ದು ಕಣಲ್ಲ, ಇಂಥ ಮೋಸವ. ನಾನು ಮಾತಾಡೋ ಮಾತಾಡೋ ಅನ್ಕೊಂಡಿದ್ದೆ, ನಿನ್ಗರೆ ಮಾನ ಮರ್ಯಾದಿಲ್ಲ. ನನ್ನ ಮಗಳನ್ನ ಹಿಂಗೆ ಹೊಟ್ಟೆ ಉರ್ಸ್ತಾ ಇದ್ರೆ ಸರಿಯಾ ನೀವು?
ಯಾಕಮ್ಮ ಹಿಂಗಡಿ? ಏನೋ ಒಂದು ಸಾವಿರ ರೂಪಾಯಿ ಸಾಮಾನು ತೊಂದರೆ ಆಯ್ತು ಬಿಡಮ್ಮ, ತಗೊಂಡೋಗ್ಲಂತೆ.
ಹೇಳ ಮನೆಯಾಳ ನ್ಯಾರೋಗೆ ಬುದ್ಧಿ ಕಲಿ. ಹಿಂಗೆ ಮನೆ ಹೇಳಾಬಿಟ್ರು ನೀನು ಈ ಕೆರೆ ಚಡ್ಡಿನ ಕೊಟ್ಕೊಬಿಡ್ತಿದ್ದೀನಿ ನೀನು.
ತುಂಬ ಕೂತ್ಕಮ್ಮ ಮಲೆ, ಅದು ಏನು ಮಾಡ್ತಾ ಕೂತಿದ್ದಿ?
ತಪ್ಪು ತೋತಾವ್ನಿ.
ಈಗ ಸೊಪ್ಪು ಸೋಸಿ ನೀನು ನಮ್ಗೆ ಊಟ ಮಾಡಿಕ್ಕಿ. ಅಯ್ಯೋ ಶಿವ.
ನಿಮ್ಮ ಅವ್ವನ ಜೊತೆ ಹೇಳು, ನನ್ನ ಮಗನ ಜೊತೆ ಮಾತಾಡಿ. ಮಾಡೋದು ಮಾಡ್ತಾಳೆ, ತಿಂದ್ರೆ ತಿನ್ನು, ತಿಂದ್ರೆ ಹೋಗು.
ಮನೇಲಿ ಏನು ಮಾಡ್ಕೊಡ್ಬೇಕು?
ಸೊಪ್ಪು ಇದ್ಬಿಟ್ಟು ತೊಳ್ಕೊಬೋಲ.
ತೊಳ್ಕೊಬರ್ಬೇಕಾ? ನಾನು ತೊಳ್ಕೊಬರ್ತೀನಿ ತಳು.
ನಾನು ಕಾರ್ ಆಡ್ಸ್ಕೊತೀನಿ, ನೀನು ಸೊಪ್ಪು ತೊಳ್ಕೊಬ. ಮಲೆ ಹೋಗು, ನೀರು ತಗೊಬ ಬೋಸಿ.
ಪಾಪ ಕಣಮ್ಮ, ಮಾಲು ನೋಡಿದ್ರೆ ಹೊಟ್ಟೆ ಉರಿತದೆ.
ನೋಡಿದ್ರೆ ಹೊಟ್ಟೆ ಉರಿದ್ರೆ ಕಲಲು. ಮೊದಲು ಮಗಿನ ಒಂದು ಗ್ಯಾಸು, ಒಂದು ಮಿಕ್ಸಿ, ಆಮೇಲೆ ಕುಕ್ಕರ್ಗಳು ತಂದು ಕೊಡಪ್ಪ.
ಜೊತೆಗೆ ಕಾಸಿಲ್ಲ ಸುಮ್ಕಿರಮ್ಮ, ಅದು ಯಾಕಮ್ಮ ಹಿಂಗಡಿ? ಭಾರತಿಗೆ ಕಾಸು ಖರ್ಚಿಗೆಲ್ಲ ಬೇಡವಮ್ಮ, ನಾನು ಒಂದು ರೂಪಾಯಿ ಕಾಸಿಲ್ಲ ಕಣಮ್ಮ.
ಹಂಗಾದ್ರೆ ಹೆಂಗೆ? ಅವರು ನಿಮ್ಮ ಅವಳೆ ಮಾಡ್ತಾಳಂತೆ ಪಾರ್ವತಿಗೆ. ಹೋಗಿ ಮೊದಲು ಗ್ಯಾಸ್ ಎಲ್ಲ ತಂದ್ಕೊಡು. ಹೋಗು ಗಿರ್ಜಿನ್ ತಕ ಹೋಗ್ಬಿಟ್ಟು ಒಂದು ಇಪ್ಪತ್ತು ಸಾವಿರ ದುಡ್ಡು ಇಸ್ಕೊಂಡು ಎಲ್ಲ ತಂದ್ಕೊಡ್ತೀನಿ.
ಇದು ಮಾತ್ರ ಚೆನ್ನಾಗಿ ಕಲ್ತಿ ಕಣವ.
ಅಯ್ಯೋ, ಹೋಗಿ ನಿನಗೆ ಹೇಳ್ಬಿಟ್ರೆ ಅತ್ತೆ ಜೊತೆ ನಾ ಸುಮ್ಕಿಮ್ನ ಹಾಕಿಲ್ಲ.
ತಂದು ಕೊಡ್ನಾರ ಇಲ್ಲ ಇಸ್ಕೊಳಕ್ಕೂ ಬಿಡ್ನಾರ. ಹಿಂಗಾದ್ರೆ ಹೆಂಗೆ ನೀನು? ಹಂಗ ನನ್ನ ಮಗ ಹಿಂಗೆ ಒಳ್ಳೆ ಸಾಯ್ಬೇಕು ಅಂತವ ನಿಮ್ಮ ಅತ್ತಿಗೆರು ಉಗುರ್ಕೊಂಡು ಮಣ್ಣಾಗ್ದಂಗೆ ಗ್ಯಾಸ್ ಉರ್ಸ್ಕೊಂಡು ಉಣ್ಬೇಕು ಅಂತ ಹೇಳ್ತಾ ಇದೀಯ ನೀನು.
ಬಿಡಮ್ಮ, ಚೆನ್ನಾಗಿದೆ ಅತ್ತಾಗೆ. ಇನ್ನೇನು ಮಾಡಿ ಈಗ? ಅವ್ರು ಅಡುಗೆ ಮನೇನೂ ಇಲ್ಲ, ಅವ್ರು ಎಲ್ಲಿ ಅಡುಗೆ ಮಾಡ್ಕೊಂಡು ಉಂಡರು? ಹಾಂ, ರೂಮ್ ಕೊಟ್ಟಿವಿ, ಒಪ್ಪರ್ ಕೊಟ್ಟಿವಿ. ಅವ್ರು ಗ್ಯಾಸ್ ಇಲ್ಲರೆ ಒಲೆನಾರೇ ಉರಿ ಹಾಕೊಂಡು ಉಣ್ಬೋದು. ಅಲ್ಲಿ ಎಲ್ಲಿ ಉಂಡರು? ಮಡಿಕಳ್ಳಿ ಬಿಡವ.
ಒಳ್ಳೇದ್ನೇ ಮಾಡ್ಕೊಂಡು ಹೋದಿಲ್ಲ, ಒಳ್ಳೇದ್ನೆಯ ಮನೆ ಹಾಳ ಒಳ್ಳೇದ್ನೇ ಮಾಡ್ಕೊಂಡು ಹೋದೆ. ನಿಮ್ಮ ಅಣ್ಣ ನೆನ್ಸ್ಕೊಂಡ್ರೆ ನೆನ್ಸ್ಕತ್ತವ ಮುದುಕ್ರವ್ರೆ ಬುಸ್ರಿ ಹೆಂಗ್ಸವಳೆ ಅಂದನೆ ಕಾಣ್ದನೆಯ ಭಾಗ ತಗೊಂಡೋದ್ರು.
ಬಿಡಮ್ಮ, ಮಾತಿದ್ರೆ ವಟ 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 ಅಂತಿದ್ರಿಲ್ಲಮ್ಮ. ಮಾಲಾ, ಅದೇನಾದ್ರು ತಗೊಬಂದು ನೀರ ಪಟ್ ಪಟ್ ತಗೊಬಂದು ಸೊಪ್ಪು ತೊಳ್ಕೊಳ್ದ.
ಸರಿ ಕಾರಡ್ಸ್ಕೊತೀನಿ, ಇಟ್ಟು ಮಾಡ್ಬಲ್ಲಿ ನೀನು.
ಹೇಳ್ತೀನಿ ಕಣಮ್ಮ, ನಂಗೆ ಬಂದಮ್ಮ.
ಹೇಳ್ಕೊಟನು ಬಿಸಿನೀರು ಕಾಯ್ತವೆ, ಕದ್ರು ಈ ಕುದೀತದೆ, ಕುದಿಯೋದಕ್ಕೆ ಮೂರು ಬಟ್ಲ ಸಿಟು ಊದ್ಬಿಟ್ಟು ಬೇಯ ಗಂಟೆ ಇರು, ಆಮೇಲೆ ದೊಣ್ಣೆ ತಗೊಂಡು ತಿರುಗು. ಏನೇನು ನೀನೇನು ಹಿಟ್ಟು ಮಾಡೋದೇನೇನೋ ಸಣ್ಣ ಮಗಿನ ಕರಿಬೇಕಾಗ್ಲಕತ್ತೆ. ನಾನು ಇಲ್ವೇ ಹೇಳ್ಕೊಟನು.
ಮಾಲ ಮಾಡ್ತಾಳೆ ಬಿಡಮ್ಮ.
ಕೊಡ್ಬಿಡ್ತೀನಿ ಮಕ್ಕೆ ಮಾರನ್ನು ನಂಬ್ಕೊಂಡ್ರೆ ಇವತ್ತಿನ ಸಂಜೆಗೆ ಊಟ ಇನ್ನು ಹೆಸರೇ ಆಗಿಲ್ಲ.
ಇನ್ನೇನು ನಮ್ಮ ಮನೆ ಬರ ಮಾಡ್ಲೇಬೇಕಲ್ಲ ಬಿಡು, ಮಾಡ್ತೀನಿ.
ಏನ್ ಗಂಡ?
ತಗೊಬಂದ್ ನೀರ, ಅದೇನು ಮಾಡ್ತೀನಿ ಅಂತಿದ್ದಿ? ಎಲ್ಲ ಸರಿಯಾಗಿದ್ರಿ ಮನೇಲಿ. ನಮ್ಮ ಉದ್ದಾರ ಅದಾವಮ್ಮ, ಇಷ್ಟು ಸೌದೆ ಹಾಕ್ಬಿಟ್ಟು ಒಲೆ ಜಿಗಿ ಜಿಗಿ ಉರಿಸ್ತಾ ಕೂತಿದ್ರಲ್ಲ.
ಅಲ್ಲ ಕಣಪ್ಪ, ನಿನ್ನ ಹೆಡ್ತಿ ಹಂಗೆ ಮಾಡಿರೋದು.
ಓ ಮಾಲನ್ ಕತಿ ಸಿಗ್ಲಿ ಹೋಗ್ಲಿ, ಇಳ್ಕಿಳ್ಕೊಂಡು ಕೈ ಪೈ ಸುಟ್ಕೊಬಿಟ್ಟಳು ಕಣಮ್ಮ.
ಆ ಸಾರಿಗೆ ಹಿಡ್ಕೊಟ್ಬಿಡವೆ ಮಡ್ಕೆ ಕಾಲ್ಗಿಲ್ ಮೇಲೆ ತಕೊಂಡು ಗ್ರಾಚಾರ ತಂದು ಮಾಡಿಬಿಡೋರು ಗ್ರಾಚಾರವ.
ಸರಿ, ಇಷ್ಟಪ್ಪ ಮಾಡಕ್ಕೆ ಎಷ್ಟು ಜನ ಅಡುಗೆ ಮಾಡಕ್ಕೆ ಇಷ್ಟು ಟಪ್ಪ ಮಡಿಕೊಂಡಿದ್ದಳಮ್ಮ.
ಏನೋ ಕಾಣೆ ಕಣಪ್ಪ, ಅದೇನೋ ಕಾಣೆ. ಹೋಗು, ಹೋದ ಹತ್ತು ಜನಕ್ಕೆ ಅಡುಗೆ ಮಾಡೋದ ನಾಲ್ಕು ಜನಕ್ಕೆ ಮಾಡೋದು ಇಷ್ಟ ಅಪ್ಪ ಮಡಿಕ ಕೂತಾವಳೆ. ನಿಮ್ಮ ಊರು ಒಂಚೂರು ಗೊತ್ತಾಗೋದು ಬೇಡವಾ? ಅದು ಹೆಂಗೆ ಹೋದ ಬಿಟ್ಬಿಟ್ಟು.
ತಾಳ ಹೂವ ತಾಳಮ್ಮ ಹುಸಿಯ ಅವನಿಗೆ ಬತ್ ಬತ್ತ ಓ ಬಾರಿ ಹೆಚ್ಚು ಕೂತದೆ ಕತೆ.
ಸುಮ್ಮನಾಗು, ಎಚ್ಕೊಂಡು ಎಚ್ಕೊ ಹೋಯ್ತಾಳೆ ನಿಮ್ಮವ್ವ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಲೆಫ್ಟಿಗೂ ಸಪೋರ್ಟ್ ಮಾಡಿ.